ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡೇನು. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋ ಏನಪ್ಪ ಅಂತಂದ್ರೆ, ನಾನು shopsy ಒಳಗೆ ಒಂದಷ್ಟು ಐಟಮ್ಗಳನ್ನ ಬುಕ್ ಮಾಡಿದ್ನಿ. ಅದು ಇವತ್ತು ಡೆಲಿವರಿ ಆಗೈತಿ. ಅದರದ್ದು ರಿವ್ಯೂ ಮತ್ತು ಅದರ ಕ್ವಾಲಿಟಿ ಹೆಂಗೈತೆ ಅಂತ ನಿಮ್ಗೆ ತೋರಿಸಿದ್ರೆ ಆಯ್ತಂತ ವಿಡಿಯೋನ ಮಾಡಿ ಶೇರ್ ಮಾಡತ್ತನ. ನಾನು ಆಲ್ಮೋಸ್ಟ್ ಶಾಪಿಂಗ್ ಮಾಡೋದೆಲ್ಲ shopsy ಒಳಗನ. ಅದ್ರೊಳಗೆ ರೇಟು ಕಡಿಮೆ ಇರ್ತೈತಿ ಮತ್ತು ಕ್ವಾಲಿಟಿನೂ ಬೆಸ್ಟ್ ಇರ್ತೈತಿ. ನಾನು ಮುಂಚೆನೂ ಎರಡು ಕರ್ಟನ ಆರ್ಡರ್ ಮಾಡಿ ತರಿಸಿದ್ನಿ, ಅದನ್ನ ನಿಮ್ಗೆ ತೋರಿಸಿದೆನ. ಮತ್ತು ಈ ಮತ್ತೆ ಎರಡು ಕರ್ಟನ ಮತ್ತು ಇನ್ನೊಂದು ಐಟಮ್ನ ನಾನು ಬುಕ್ ಮಾಡಿದ್ನಿ, ಅದು ಇವತ್ತು ಡೆಲಿವರಿ ಆಗೈತಿ, ಅದನ್ನ ತೋರ್ಸಾತ ನಿಮ್ಮ ಮುಂದೆ. ಕರ್ಟನ ರೇಟು ಕಡಿಮೆ ಇತ್ತು. 216ಗೇನೋ ಎರಡು ಕರ್ಟನ್ ಇತ್ತು. ಅದು 7 ಫೂಟ್ದ ಎರಡು ಕರ್ಟನ ಆರ್ಡರ್ ಮಾಡಿದ್ನಿ. ಅವಾಗ ಬಂದ ಇವತ್ತು ಅದನ್ನ ರಿವ್ಯೂ ತೋರ್ಸಾತ ನಿಮಗೆ. ಕ್ವಾಲಿಟಿನೂ ಭಾಳ ಬೆಸ್ಟ್ ಐತಿ. 216 ರೂಪಾಯಿಗೆ ಎರಡು ಕರ್ಟನ್ ಬಂದವು ಅಂದ್ರೆ ಭಾಳ ಬೆಸ್ಟ್ ಮತ್ತು ಅದ್ರ ಕ್ವಾಲಿಟಿನೂ ಅಷ್ಟು ಬೆಸ್ಟ್ ಐತಿ. ನೀವು ಏನಾದ್ರೂ ಕರ್ಟನ್, ಮನೆಗೆ ಕರ್ಟನ್ ಅಥವಾ ವಿಂಡೋ ಕರ್ಟನ್ಸ್ ತೊಗೋಬೇಕಂತಿದ್ರೆ ನೀವು shopsy ಒಳಗೆ ತೊಗೋಬೋದು. ರೇಟು ಕಡಿಮೆ ಐತಿ. ಯಾವಾಗಲೂ ರೇಟ ಕಡಿಮೆ ಇರೋದಿಲ್ಲ. ನಾನು ಆಫರ್ ಇದ್ದ ಟೈಮ್ ಒಳಗನ ಆಲ್ಮೋಸ್ಟ್ ಬುಕ್ ಮಾಡಿರ್ತೇನೆ. ಸೊ ಇವಾಗೂ ಆಫರ್ ಇತ್ತು, ಅವಾಗ ನಾ ಬುಕ್ ಮಾಡಿ ತರ್ಸ್ಕೊಂಡನ. ಕ್ವಾಲಿಟಿನೂ ಭಾಳ ಬೆಸ್ಟ್ ಐತಿ. ನಿಮ್ಗೆ ತೋರ್ಸತ್ನ, ನೀವು ನೋಡ್ಬೋದು. ಡಿಸೈನು ಅಷ್ಟು ಚಲೋ ಐತಿ. ಮತ್ತು ನಿಮಗೂ ಏನಾದರೂ ಇದ್ರ ಲಿಂಕ್ ಬೇಕಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೇನೆ. ಹೋಗಿ ಒಂದ್ಸಲ ನೀವು ವಿಸಿಟ್ ಮಾಡಿ ನೋಡಿ ಚೆಕ್ ಮಾಡಿರಿ. ಇವಾಗ ಕರ್ಟನ್ನ ನಾನು ಹಾಲಲ್ಲಿರೋ ವಿಂಡೋಗೆ ಹಾಕಂತ ಮಾಡಿದ್ನಿ, ಬಟ್ ಅಲ್ಲಿ ಸೆಟ್ ಆಗಲಿಲ್ಲ ಅದು. ಅಂದ್ರೆ ಅದ್ರೊಳಗೆ ಒಂದು ಶಳಿ ಇರತ್ತಲ್ಲ, ಅದು ಚಿಕ್ಕದಿತ್ತ, ಅದಕ್ಕಾಗಿ ಅದು ಕುಂತಿಲ್ಲ. ನೋಡ್ಬೇಕಂದ್ರೆ ರಿಪೇರಿ ಮಾಡಿಸ್ಬೇಕಾ. ಸೊ ಬೆಡ್ರೂಮ್ ಒಳಗೆ ಒಂದು ಕಿಟಕಿಗೆ ಎರಡು ಹಾಕಿದ್ನಿ. ಮುಂಚೆ ಅವನ್ನ ವಿಶಾಲ ಒಳಗೆ ತೊಗೊಂಡಿದ್ನಿ. ಇಲ್ಲೊಂದು ಕಿಟಕಿಗೆ ಇದನ್ನ ಹಾಕೇನೆ. ಮತ್ತು ಬಾತ್ರೂಮ್ ಹತ್ತ ಅದು ಓಪನ್ ಆಗ್ತದೆ ಅಂಥೇಳಿ ಅಲ್ಲಿನೂ ಒಂದು ಕರ್ಟನ್ ಹಾಕಿಬಿಟ್ನಿ. ಸೊ ಹೆಂಗೆ ಅನ್ಸಾತವ ಕರ್ಟನ್ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಇನ್ನೊಂದಪ್ಪ ಏನು ಪಾರ್ಸಲ್ ಬಂತಂತಂದ್ರೆ, ನನ್ನ ಕಿಚನ್ ಒಳಗೆ ಸ್ವಲ್ಪ ಡಬ್ಬಿಗೊಡಾಕ ರಾಕನ್ನು ತರಿಸ್ಕೊಂಡನು. ಅದನ್ನು ನಿಮ್ಗೆ ಇವಾಗ ಓಪನ್ ಮಾಡಿ ತೋರಿಸ್ತೇನೆ. ಕಿಚನ್ ಟೂರ ಮತ್ತು ಹೋಮ್ ಟೂರ್ ವ್ಲಾಗ್ ಮಾಡ್ಬೇಕಂತ ಐಡಿಯಾ ಐತಿ. ನಾನು ಅಷ್ಟೊಂದೇನು ಐಟಮ್ ಇಲ್ಲಿ ತರಿಸ್ಕೊಳತ್ತಿಲ್ಲ. ಇಲ್ಲಿ ತರಿಸ್ಕೊಂಡ್ರು ಎಲ್ಲ ವೇಸ್ಟನ. ಸೊ ಏನೂ ತರ್ಸ್ಕೊಳಕ್ಕಂಗಿಲ್ಲ. ಇದು ನಂಗೆ ಅವಶ್ಯವಾಗಿತ್ತು ಡಬ್ಬಿ ಇಟ್ಕೊಳಕ್ಕೆ, ಅದ್ರ ಸಂಬಂಧ ಇದನ್ನೊಂದು ತರಿಸ್ಕೊಂಡನು. ಸೊ ಇದನ್ನು ಇವಾಗ ಓಪನ್ ಮಾಡ್ತೀನಿ. ಇದ್ರದ್ದು ರೇಟ್ ಏನು ಭಾಳ ಇಲ್ಲ, 150 ಏನೋ ಬಿದ್ದೈತೆ ಅಂತ ಅನಿಸ್ತೈತಿ. ಅವಾಗೂ ಆಫರ್ ಇದ್ದಾಗ ನಾನು ತರ್ಸ್ಕೊಂಡಿನಿ, ಅದ್ರ ಸಂಬಂಧ ರೇಟ ಕಡಿಮೆ ಐತಿ. ಇಲ್ಲಾಂದ್ರೆ ಇದು 250 ಏನು 300 ರೂಪಾಯಿ ಐತಿ ಒಟ್ಟು. ನನ್ನ ಮಕ್ಕಳು ನಿಂತ ಬಿಟ್ಟಾರೆ. ಏನಾರ ಪಾರ್ಸಲ್ ಬಂದ್ರೆ ಸಾಕು, ಅವ್ರು ಏನೈತಿ ಅಂತ ನೋಡಕ್ಕೆ ನಿಂತ ಬಿಟ್ಟಿರ್ತಾರು. ಇಲ್ಲಂದ್ರೂ ಫುಲ್ ಮಳೆನೂ ಆಗೈತಿ, ಅದಕ್ಕೆ ಬಾಕ್ಸನ್ನು ಸ್ವಲ್ಪ ಒದ್ದೆ ಆಗಿಬಿಟ್ಟೈತಿ. ಮಳೆಯೊಳಗೆ ಹೋಗಿ ತೊಗೊಂಬರೋಣ. ನೋಡೋಣ, ಇದು ಹೆಂಗೈತೆ ನಂಗೂ ಗೊತ್ತಿಲ್ಲ, ಇದನ್ನೂ ತೋರಿಸ್ತೇನೆ. ಮತ್ತು ಇಲ್ಲಿ ಏನು ಕರ್ಟನ್ ನೋಡತ್ತಾರಲ್ಲ, ಇವು ಆನ್ಲೈನ್ ಒಳಗನ ಅದ shopsy ಒಳಗನ ತರಿಸ್ಕೊಂಡಿದ್ನಿ. ಇದ್ರದ್ದು ನನ್ನ ರಿವ್ಯೂ ನಿಮ್ಗೆ ತೋರಿಸಿದನು.
ಇವಾಗ ಇದನ್ನು ನೋಡೋಣ ಹೆಂಗೈತೆ ಅಂಥೇಳಿ ಸೆಟ್ ಮಾಡಿ. ಮತ್ತು ನಂದು ಹೋಮ್ ಟೂರ್ ಲಾಗ್ ಮಾಡ್ಬೇಕಂತ ಐತಿ, ಅಥವಾ ಕಿಚನ್ ಟೂರ್ ಮಾಡಿದ್ರು ಅದ್ರಾಗೂ ತೋರಿಸಿರ್ತೇನೆ ಇದು ಹೆಂಗೆ ಸೆಟ್ ಮಾಡ್ಕೊಳ್ಳೋಣ ಅಂತ. ಇದ್ರಾಗ ಏನು ತೋರ್ಸತ್ತಿಲ್ಲ, ನಾನು ಜಸ್ಟ್ ಅದನ್ನ ಓಪನ್ ಮಾಡಿ ಹೆಂಗೈತೆ ಅಂತ ಅಷ್ಟೇ ತೋರ್ಸಾತನ. ಇದಕ್ಕಿಂತ ದೊಡ್ಡ ಬೇಕಾದ್ರೆ ನಿಮ್ಗೆ ಅದು ಸಿಗ್ತೈತಿ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ನೀವು ಆ ಸೈಜ್ ಒಳಗೆ ನೀವು ಬುಕ್ ಮಾಡ್ಕೋಬಹುದು. ನಾನು ಅಷ್ಟೇ ಚಿಕ್ಕದಾಗಿರ್ಲಿ ಅಂಥೇಳಿ ನಾನು ಚಿಕ್ಕದಾಗಿ ತೊಗೊಂಡು, ಅಂದ್ರೆ ಚಿಕ್ಕ ಮಸಾಲೆ ಡಬ್ಬಿ ಆಯಿತು, ಸಾಲ್ಟ್, ಚಾ ಪುಡಿ ಈ ಥರ ಎಲ್ಲ ಇಟ್ಕೊಳಕ್ಕೆ ಸಾಸ್ ಅದು ಅಂತೇಳಿ ಚಿಕ್ಕದನ್ನು ತರಿಸ್ಕೊಂಡನು. ಹೆಂಗೆ ಸೆಟ್ ಮಾಡ್ಯಾರಂತ ನಿಮ್ಗೆ ನೆಕ್ಸ್ಟ್ ಲಾಗ್ ಒಳಗೆ ನಾನು ತೋರಿಸ್ತೇನೆ, ಹೋಮ್ ಟೂರ್ ಅಥವಾ ಕಿಚನ್ ಟೂರ್ ಮಾಡಿದಾಗ. ಸೊ ಇವತ್ತಿನ ಶಾಪ್ಸಿದ ಪ್ರಾಡಕ್ಟ್ನ ನಾನು ನಿಮ್ಮ ಮುಂದೆ ರಿವ್ಯೂವ ತೋರ್ಸತ್ತನು. ಈ ವಿಡಿಯೋ ಇಷ್ಟ ಆಗ್ತದಂತ ಮಾಡಿ ತೋರ್ಸತ್ನು, ಮತ್ತು ನಿಮಗೂ ಏನಾದರೂ ಬೈ ಮಾಡೋರಿದ್ರೆ ಈಸಿ ಆಗ್ತದಂತ ತೋರ್ಸತ್ನ. ಈ ವಿಡಿಯೋ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ನೋಡಿರಿ, ಸಪೋರ್ಟ್ ಮಾಡಿರಿ. Take care, bye bye.